ಒಂದಿಟ್ಟಾದ್ರ ಮಾನವೀಯತೆ ಅದೆಯಾ ಸರ್? ಮದುವೆ ಇಲ್ಲ, ನಮ್ಮ ತಾಯಿ ತಂದೆಗೆ ವಯಸ್ಸಾಗಿ ಹೋಯ್ತು ಸರ್. ಅಲ್ಪರ ಕರುಣೆ ಇದೆ ಗೃಹ ಸಚಿವರೇ, CM ಅವರೇ, ಒಂದು ಅವಕಾಶ ಕೊಟ್ಟು ನೋಡಿ, ಬಡವರ ಮಕ್ಕಳನ್ನ ಬೆಳೆಯಕ್ ಬಿಡಿ.
ಹುದ್ದೆ ಹುದ್ದೆನ ಭರ್ತಿ ಮಾಡದೇ ಇದ್ರೆ just pick up poster sir. Abhi picture ಬಹುತ್ ಬಡಾ high. ಇದು ನಿಮಗೆ ಎಚ್ಚರಿಕೆ ಗಂಟೆ ಸರ್ ನಿಮ್ಗೆ ಸರ್. ಧಾರವಾಡ ಇನ್ನೊಂದು ನೇಪಾಳ ಆಗಲಿಕ್ಕೆ ಅವಕಾಶ ಕೊಡ್ಲಿಕ್ಕೆ ಹೋಗ್ಬೇಡಿ ಸರ್.
ಸೊ ನಾವು ಈ ನ್ಯೂಸಲ್ಲಿ ನೋಡಿರ್ಬೋದು, ನಿನ್ನೆ ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಥರ ತೋರಿಸಿ ತೆಗೆದ್ರು. ಯಾಕಂದರೆ ನಮ್ಮ ಒಂದು ಕನ್ನಡ ಮಾಧ್ಯಮಗಳಲ್ಲಿ ಅಥವಾ ನ್ಯೂಸ್ ಚಾನೆಲ್ಗಳಲ್ಲಿ ಇವರ ಬಗ್ಗೆ, ಈ ಬಡಪಾಯಿ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಆದರೆ ಅನ್ನೆಸೆಸರಿ ಡಿಬೇಟ್ ಮಾತ್ರ ಮಾಡ್ತಾರೆ. ಅಲ್ಲಿ ಯಾರೋ ಒಬ್ರು ಗಂಡನ್ ಬಿಟ್ಟು ಹೋಗಿದಾರಂತೆ ಲೀಲಾ ಅನ್ನೋರ್ನ, ಅವರು ಗಂಟಾನ್ಗಟ್ಲೆ ಅವ್ರು ನ್ಯೂಸ್ ತೋರಿಸ್ತಾರೆ. ಪಾಪ ಇಂಥ ಬಡಪಾಯಿ ಮಕ್ಕಳು ಕಷ್ಟಪಟ್ಬಿಟ್ಟು ಎಲ್ಲೋ ಓದ್ತಾ ಇದ್ದಾರೆ. ಇಂಥವರ ವೀಡಿಯೋಗಳನ್ನ ಮಾಡಿ ಇಂಥವರಿಗೆ ಡಿಬೇಟ್ ಮಾಡಿ ಸರ್ಕಾರಕ್ಕೆ ಒತ್ತಾಯಿಸುವಂಥ ಪ್ರಯತ್ನ ಮಾತ್ರ ಮಾಡೋದಿಲ್ಲ. ಸೊ ನಿನ್ನೆ ನಿಮಗೆ ಗೊತ್ತಾಗಿರ್ಬೋದು, ಪ್ರತಿಭಟನೆ ನಡೀತು ಧಾರವಾಡದಲ್ಲಿ. ಸೊ ಯಾಕೆ ಪ್ರತಿಭಟನೆ ನಡೀತಿದೆ ಅಂದರೆ 2.5 ಲಕ್ಷ ಕೆಲಸ ಹತ್ತತ್ರ, ಅಂದರೆ ಟೋಟಲ್ ಆಗಿ 2,75,000 ಕೆಲಸ ಖಾಲಿ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಗೌರ್ಮೆಂಟ್ ಜಾಬ್ಗಳು. ಸೊ ಇವರೆಲ್ಲ ಯಾರಪ್ಪ ಅಂತಂದ್ರೆ ಕಷ್ಟಪಟ್ಟು ಇಷ್ಟು ವರ್ಷಗಳ ಕಾಲ ಎಕ್ಸಾಮಿಗೋಸ್ಕರ, ಎಕ್ಸಾಮ್ ಕಾಲ್ ಆಗುತ್ತೆ ಅಂತ ಹಗಲು ರಾತ್ರಿ ಊಟ ತಿಂಡಿ ಬಿಟ್ಬಿಟ್ಟು ಓದ್ತಾ ಇರುವಂಥ ವಿದ್ಯಾರ್ಥಿಗಳು. ಇವರಿಗೆಲ್ಲ ನ್ಯಾಯ ಕೊಡಿಸುವಂಥ ದಾರಿ ಯಾರೂ ತೋರಿಸೋದಿಲ್ಲ. ಸೊ ಸರ್ಕಾರ ಚುನಾವಣೆ ಟೈಮಲ್ಲಿ ಹೇಳಿತ್ತು, ನಾನು ರೆಗ್ಯುಲರಾಗಿ ಅಂದರೆ ಅಪ್ಡೇಟ್ ಮಾಡ್ತೀನಿ, ನಿಮಗೆ ಕೆಲಸಗಳು ಸಿಗೋ ಥರ ಮಾಡ್ತೀನಿ, ಎಕ್ಸಾಮ್ ಕಾಲ್ ಆಗುತ್ತೆ, ನೀವೆಲ್ಲರೂ ಎಕ್ಸಾಮ್ ಬರಿಬೋದು, ನಿಮಗೆಲ್ಲ ಅಪಾಯಿಂಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಮಗೆ ಗೊತ್ತಿರೋ ಹಾಗೇನೆ ಎಷ್ಟೋ ಜನ ಮಕ್ಕಳು ಅವ್ರ ಪೋಷಕರು ಕಷ್ಟಪಟ್ಬಿಟ್ಟು ಓದಿಸ್ತಾ ಇರ್ತಾರೆ, ಉಪವಾಸ ನಿದ್ದೆ ಕೆಟ್ಬಿಟ್ಟು. ಹೋಗಿ ನೋಡ್ಬೋದು ಸರ್ಕಾರದವರು ಆ್ಯಕ್ಚುಲಿ ನೋಡಬೇಕು ಅವರು. ಚಂದ್ರ ಲೇಔಟು, ವಿಜಯನಗರ ಅಂದರೆ ಬೆಂಗಳೂರಲ್ಲಿ ಪಾಪ ಊಟ ತಿಂಡಿ ಬಿಟ್ಬಿಟ್ಟು ಲೈಬ್ರರಿಯಲ್ಲಿ ವರ್ಕ್ ಮಾಡ್ತಾ ಓದ್ಕೊಂತಿರ್ತಾರೆ. ಧಾರವಾಡದಲ್ಲಾಗಿರ್ಬೋದು, ಹುಬ್ಬಳ್ಳಿಯಲ್ಲಾಗಿರ್ಬೋದು, ಕೆಲವೊಂದು ಏರಿಯಾಗಳಲ್ಲಿ ಪಾಪ ಅವರು PGಗಳಲ್ಲಿ ಉಳ್ಕೊಂಡು ತಂದೆ ತಾಯಿನ ಪ್ರತಿಯೊಂದು ದುಡ್ಡಿಗೆ ಡಿಪೆಂಡ್ ಆಗಿರ್ತಾರೆ. ಸೊ ಅಂಥ ಮಗ ಮಕ್ಕಳು 30 30 ವರ್ಷ ಆದ್ರೂ ಅವ್ರಿಗೆ ಕೆಲಸ ಸಿಕ್ಕಿರೋದಿಲ್ಲ, ಉಪವಾಸ ಇದ್ದು ನಿದ್ದೆಗೆಟ್ಟಿ ಓದ್ತಾ ಇರ್ತಾರೆ. ಸೊ ಸರ್ಕಾರದವರು ಜಸ್ಟ್ ಎಕ್ಸಾಮ್ ಕಾಲ್ ಮಾಡಲಿಕ್ಕೂ ಕಷ್ಟ ಅಂತಂದರೆ ಹೇಗೆ? ಅವ್ರು ಕಾಲ್ ಮಾಡಿಬಿಟ್ಟು ಎಷ್ಟೊಂದು ಉದ್ಯೋಗಗಳು, 2,75,000 ಅಂದರೆ ಏನು ಕಮ್ಮಿ ಆಯಿತಾ? ಸೊ ಅಷ್ಟು ಉದ್ಯೋಗಗಳ ಭರ್ತಿ ಮಾಡಿಕೊಂಡ್ರೆ ಇವ್ರಿಗೆ ಕೆಲಸ ಸಿಗುತ್ತೆ, ಅಲ್ಲಿ ಸರ್ಕಾರದ ಕೆಲಸನೂ ನಡೆಯುತ್ತಲ್ವ. ಅಂದರೆ ಆರಾಮಾಗಿ ಅವರು ಈಗ ನಮ್ಮ ಒಂದು ಶಿಕ್ಷಣ ಫೀಲ್ಡ್ ಅಂದರೆ ನಾನೊಬ್ಬ ಟೀಚರ್ ಆಗಿರೋದ್ರಿಂದ 70,000 ಕೆಲಸಗಳು ಖಾಲಿ ಇದೆ ಅಂತ ನಮ್ಮ ಕರ್ನಾಟಕದಲ್ಲಿ ಟೀಚರ್ಸ್ ಕೆಲಸ. ಸೊ ಇಲ್ಲಿ ತನಕ ಎಷ್ಟು ಸರಿ ಕಾಲ್ ಆಗ್ತಾ ಇದೆ ಟೀಚರ್ಸ್ ಜಾಬು? ಇಲ್ಲ. ಕಾಲ್ ಆದ್ರೂ ರಿಸಲ್ಟ್ ಬರೋದು ಯಾವಾಗಲೂ ಇನ್ನೂ ಏನೋ ಅದು ಆ ರೀತಿ, ಇನ್ನೂ ಸರ್ಕಾರದ್ದೆಲ್ಲ ರಿಸಲ್ಟ್ ಎಲ್ಲ ಲೇಟೇ ಅಲ್ವಾ ಅನ್ನೋ ಸುಮ್ಮನೆ ಮಾತಾಡ್ಕೊಂಡು ಹಿಂಗೆ ಲೇಟ್ ಮಾಡ್ತಾನೆ ಇರ್ತಾರೆ. ಅವರಿಗೆ ಪಾಪ ವಯೋಮಿತಿ ವಯಸ್ಸು ಆಗೋಗುತ್ತೆ. ಸೊ ಆಮೇಲೆ 30 ವರ್ಷ ಆದಮೇಲೆ ಎಕ್ಸಾಮ್ ಬರೆಯೋ ಹಂಗಿಲ್ಲ, 29 ವರ್ಷ ಕೆಲವೊಂದು PG work ಅದು ಇದು ಇದೆಯಲ್ಲ, ಅವೆಲ್ಲ 29 ವರ್ಷ ಲಾಸ್ಟ್ ಇದೆ. ಸೊ ಇಲ್ಲಿ ಪಾಪ ವಿದ್ಯಾರ್ಥಿಗಳು ಬೇಡ್ಕೊಳ್ತಾ ಇದ್ದಾರೆ, ಸ್ವಲ್ಪ ವಯೋಮಿತಿನ ಜಾಸ್ತಿ ಮಾಡಿ ಅಂತ ಅಂದ್ಬಿಟ್ಟು. ಯಾಕೆ ಅಂದರೆ ಇವರು ಕಾಲ್ ಮಾಡಲಿಕ್ಕೆ, ಎಕ್ಸಾಮ್ ಕಾಲ್ ಮಾಡಲಿಕ್ಕೆ ವರ್ಷಗಟ್ಟಲೆ ತೊಗೊತಾರೆ, ಮತ್ತು ಅದು ರಿಸಲ್ಟ್ ಕೊಡೋಕ್ಕೆ ಇನ್ನೊಂದು ವರ್ಷ ತೊಗೊತಾರೆ, ಮತ್ತು ಅವರಿಗೆ ಸೀಟ್ ಕನ್ಫರ್ಮ್ ಮಾಡಲಿಕ್ಕೇ ಅಂದರೆ ಎಲ್ಲಿ ಒಂದು ಜಾಬ್ ಕನ್ಫರ್ಮ್ ಆಯಿತು, ಯಾವ ಪ್ಲೇಸು, ಎಲ್ಲಿ ಹೋಗಬೇಕು ಅನ್ನೋದಕ್ಕೆ ಒಂದು ವರ್ಷ ಆಗುತ್ತೆ. ಇಷ್ಟು ವರ್ಷಾನುಗಟ್ಟಲೆ ಅವರು ಕಷ್ಟಪಡಬೇಕಾಗುತ್ತೆ. ಅದರಲ್ಲಿ ಅವ್ರ ವಯಸ್ಸಾಗ್ತಾ ಹೋಗುತ್ತೆ. ಈಗ ಹತ್ತತ್ರ ಅವ್ರು ಒಂದು 30 ವರ್ಷ ತನಕ ಚೆನ್ನಾಗಿ ಓದಿ ಪ್ರಿಪೇರ್ ಆಗಿರ್ತಾರೆ. ಅವರು ಒಂದು 30 ವರ್ಷ ಮುಗಿಯೋಕ್ಕೂ ಎಕ್ಸಾಮ್ ಕಾಲ್ ಆಗುತ್ತೆ ಅಂದರೆ ಅವ್ರು ಅಪ್ಲಿಕೇಶನ್ ಹಾಕಂಗಿರಲ್ಲ. ಸೊ ಆವಾಗ ವಿದ್ಯಾರ್ಥಿಗಳು ಏನು ಮಾಡಬೇಕು? ಇಷ್ಟಷ್ಟು ವರ್ಷಗಳ ಕಾಲ ಓದಿರ್ತಾರೆ. ಸೊ ಅವ್ರಿಗೊಂದು ಟ್ಯಾಲೆಂಟ್ ಇರುತ್ತೆ, ಅವ್ರಿಗೆ ಬರುತ್ತೆ, ಅವಕಾಶ ಇರಲ್ಲ ಅಂದರೆ ಅವ್ರಿಗೆ ಹೇಗಾಗುತ್ತೆ, ಅವ್ರಿಗೆ ಎಷ್ಟು ನೋವಾಗುತ್ತೆ, ಅವ್ರ ಫ್ಯಾಮಿಲಿ ಏನಾಗಬೇಕು? ಸೊ ಇಲ್ಲಿ ವಯೋಮಿತಿನ ಜಾಸ್ತಿ ಮಾಡಿ ಮತ್ತು ಎಲ್ಲ ಪರೀಕ್ಷೆಗಳು ಕಾಲ್ ಮಾಡಿಬಿಟ್ಟು ತೊಗೊಳ್ಳಿ ಅಂತ. ಇದು ಒಂದು ಎಕ್ಸಾಮ್ ಕಾಲ್ ಆಯಿತು ಅಂದರೆ ಕ್ವಶನ್ ಪೇಪರಲ್ಲಿ ರಾಂಗ್ ಇರುತ್ತೆ, ನಾವು KS paper ನೋಡಿದ್ವಲ್ಲ, ಸೊ ಅದು ಒಂದು ಕಡೆ ಆಯಿತು ಅಂದರೆ ಲಂಚ ಭ್ರಷ್ಟಾಚಾರದ ಒಂದು ಕಡೆ. ಹೀಗೆ ಆದರೆ ಇವ್ರ ಕನಸುಗಳು ಏನಾಗಬೇಕು? ಸೊ ಇಷ್ಟೂ ಜನ ಪಾಪ ಬೀದಿಗೆ ಇಳಿದ್ಬಿಟ್ಟು ವಿದ್ಯಾರ್ಥಿಗಳು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಕರುಣೆ ಇಲ್ಲದ ಮಾಧ್ಯಮಗಳು ಇದ್ರ ಬಗ್ಗೆ ನ್ಯೂಸು ಮಾಡ್ತಾ ಇಲ್ಲ, ಅಥವಾ ಸರ್ಕಾರನೂ ಇದ್ರ ಬಗ್ಗೆ ಏನೂ ಮಾತಾಡ್ತಾನೂ ಇಲ್ಲ. ಸೊ ತುಂಬ ಬೇಜಾರಾಗ್ತಿದೆ. ಈ ಥರ ಒಂದು ದರಿದ್ರ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ತುಂಬಾ ನೋವಾಗುತ್ತೆ. ಯಾಕಂದರೆ ಯಾರ್ದೋ ಮನೇಲಿ ಎಲ್ಲೋ ಗಂಡ ಬಿಟ್ಟೋದ ಅಥವಾ ಹೆಂಡತಿ ಬಿಟ್ಟೋದ್ಲು ಅನ್ನೋದನ್ನು ವರ್ಷ ಅವರ್ಗಟ್ಟಲೆ ನ್ಯೂಸ್ ಮಾಡೋರು ಪಾಪ ಇಂಥ ಬಡ ವಿದ್ಯಾರ್ಥಿಗಳ ಬಗ್ಗೆ ಒಂದು ಚೂರಾದರೂ ಕರುಣೆ ಇಲ್ದಂಗೆ ಅವ್ರ ಬಗ್ಗೆ ವೀಡಿಯೋ ಮಾಡಲ್ಲ. ಸರ್ಕಾರ ಇದ್ರ ಬಗ್ಗೆ ಗಮನ ವಹಿಸಿ ಎಲ್ಲರಿಗೂ ಕೆಲಸ ಸಿಗೋ ರೀತಿ ಕಾಲ್ ಆಗಬೇಕು, ಎಕ್ಸಾಮ್ ಕಾಲ್ ಆಗಬೇಕು ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೋಬೋದು ಅಷ್ಟೇ ನಮ್ಮ ಕೈಲಾಗೋದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆಯದಾಗಲಿ ಮತ್ತು ಅವ್ರು ಕಂಡಂಥ ಕನಸುಗಳು ನನಸಾಗಲಿ. Thank you so much for watching the video. So ನಿಮ್ಮ ಈ ಪ್ರತಿಭಟನೆ ಬಗ್ಗೆ ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ. Thank you so much for watching the video. Thanks a lot.